Hey guys, welcome back to my new vlog. ಇವತ್ತು Saturday, as usual very big disturbance. ಮಳೆ ಬಂದಿದೆ, ಇದೆಲ್ಲ ಒದ್ದೆ ಆಗೋಗಿದೆ, ತೆಗೆಯೋದೇ ಮರ್ತುಬಿಟ್ವಿ. ಸೊ ಹೊರಡ್ತಾ ಇದ್ದೀವಿ ಇವಾಗ. ಆ್ಯಂಡ್ ಬನ್ನಿ, ಹೋಗ್ತಾ ಸಿಗ್ತೀನಿ. ಎಸ್ ಗಾಯ್ಸ್, ನಾನು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ರಿಯಲಿ ಸಾರಿ ಫಾರ್ that. ನಾನೀಗ ಒಬ್ಬಳೇ ಹೊರಟಿದ್ದೀನಿ ಸಬರ್ಗೆ ಬಸವರಾಜ್ ಪಿಕ್ ಮಾಡ್ಕೊಂಬರೋಕ್ಕೆ. Wait a second. Yes, very first thing, always wear seat belt while driving, ಮರಿಬೇಡಿ ಅದನ್ನ. ಆ್ಯಂಡ್ ಬನ್ನಿ, ಮುಂದೆ ಹೋಗ್ತಾ ಸಿಗ್ತೀನಿ. ಟೈಮ್ ಇಲ್ಲ, ಆಲ್ರೆಡಿ 6:30 ಆಗಿಬಿಟ್ಟಿದೆ, ಹೋಗಬೇಕು, ಬೇಗ ಕರ್ಕೊಂಬರ್ಬೇಕು. ಸೊ ಯಾ, ನಾನು ಹರಿಬರಿಲಿ ಮಾತಾಡೋಕ್ಕಾಗಲಿಲ್ಲ. ಸೊ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಏನೇನು ಕೆಲಸ ಇದೆ, ಯಾಕೆ ನಾನು ಹೋಗ್ತಿದ್ದೀನಿ, ಯೂಶ್ವಲಿ ಅವ್ರು ರ್ಯಾಪಿಡೋದಲ್ಲಿ ಬಂದುಬಿಡ್ತಿದ್ರು, ಬಟ್ ಇವತ್ತು ನಾನೇ ಹೋಗ್ತಿದ್ದೀನಿ. ಯಾಕಂದರೆ ಎರಡು ಕೆಲಸ ಇದೆ ಸಿಟೀಲಿ. ಒಂದು ಸಬರ್ ಹತ್ರನೇ ನನ್ನ ಮಗಳದು ಹ್ಯಾಂಡ್ ಇಂಪ್ರೆಷನ್ಸ್ ಎಲ್ಲ ಮಾಡಿಸಿದ್ನಲ್ಲ, ಸೊ ಅದು ಕಲೆಕ್ಟ್ ಮಾಡ್ಕೋಬೇಕು. ಫ್ರೇಮಿಗೆ ಕೊಟ್ಟಿದ್ದೆ ಅಂತ ಹೇಳಿದ್ ನೋಡಿ, ಅವತ್ತು ಲಾಸ್ಟ್ ವ್ಲಾಗ್ ನೋಡಿದರೆ ನಿಮಗೆ ನೆನಪಿರುತ್ತೆ, ಫ್ರೇಮ್ ಹಾಕೋಕ್ಕೆ ಕೊಟ್ಟಿದ್ದೆ. ಸೊ ಆ ಫ್ರೇಮ್ನ ಕಲೆಕ್ಟ್ ಮಾಡ್ಕೋಬೇಕು. ಆ್ಯಕ್ಚುಲಿ ಅದು ರೆಡಿಯಾಗಿ 3-4 ಡೇಸ್ ಆಯಿತು, ಬಟ್ ನಾನು ಬಸವರಾಜ್ಗೆ ವೆಯ್ಟ್ ಮಾಡ್ತಿದ್ದೆ, because ಅದು ತುಂಬ ಹೆವಿ ವೆಯ್ಟ್ ಇದೆ ಅಂತ ಹೇಳಿದರು. ಸೊ ಹಾಗಾಗಿ ಅವರೇ ಬರಲಿ ಅಂತ ವೆಯ್ಟ್ ಮಾಡಿದೆ. ಆ್ಯಂಡ್ ಅಗೇನ್ ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ನಲ್ಲ, ಅದನ್ನು ಕೂಡ ಕಲೆಕ್ಟ್ ಮಾಡ್ಕೋಬೇಕು. ಸೊ ಈ ಎರಡು ಕೆಲಸ ಇವತ್ತು ಮುಗಿದ್ಬಿಟ್ರೆ ನಾಳೆಗೆ ನಾಮಕರಣಕ್ಕೆ ಬಸವರಾಜ್ಗೇನು ಬಟ್ಟೆ ಶಾಪಿಂಗ್ ಮಾಡಿಲ್ಲ. ಸೊ ಅವ್ರಿಗೆ ನಾಳೆ ಶಾಪಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಜೆಂಟ್ಸ್ಗೇನು ಯಾವಾಗ ಬೇಕಾದ್ರೂ ಸಿಕ್ಬಿಡುತ್ತೆ, ಲೇಡೀಸ್ಗೇನೆ ಇಂಥ ಕಲರು, ಇಂಥ ಡಿಸೈನು, ಇಂಥದ್ದೇ ಬೇಕು ಅನ್ನೋ ಒಂದಷ್ಟು ಏನು ಹೇಳ್ತೀವಿ, ಕಸ್ಟಮೈಸೇಷನ್ಸ್ ಇರುತ್ತೆ, ಹಿಂಗೆ ಇರಬೇಕು ಹಾಗೆ ಇರಬೇಕು ಅಂತ. ಸೊ ಹಾಗಾಗಿ ಫಸ್ಟು ಲೇಡೀಸ್ಗೆ ಶಾಪ್ ಮಾಡಿಬಿಟ್ವಿ, because stitching ಎಲ್ಲ ಆಗಬೇಕಿತ್ತಲ್ಲ. ಸೊ ಹಾಗಾಗಿ ಇನ್ನೇನು ನಾಳೆ ಅವ್ರಿಗೆ ಬಟ್ಟೆ ತಂದುಬಿಟ್ರೆ ನಾಳಿದ್ದು ನನ್ನ ಮಗಳಿಗೆ ಬೊಟಿಕ್ಕಲ್ಲಿ ಎಲ್ಲ ಡ್ರೆಸ್ಗಳು ಸ್ಟಿಚಿಂಗ್ ರೆಡಿ ಆಗಿರುತ್ತೆ. ಸೊ ನಾಳಿದ್ದು ಮಂಡೇ ಅದನ್ನು ಕಲೆಕ್ಟ್ ಮಾಡ್ಕೊಂಬಿಟ್ರೆ ಅದ್ರ ಕೆಲಸನೂ ಮುಗ್ದೋಯ್ತು. ಆ್ಯಂಡ್ ಹಾಗೆ ನಾಳೆ ಸಂಡೇ ನಾವು ಭೂಮಿಕಾ ಪ್ರಮೋದ್ ಅವ್ರ ಮನೆಗೆ ಹೋಗಬೇಕು. ಎರಡು ಕೆಲಸ ಇದೆ ಅವ್ರ ಮನೇಲಿ. ಇನ್ನೊಂದು, ಎಸ್, ಅಗೈನ್ ಇನ್ನೊಂದು ಸ್ಯಾರಿ ಶಾಪ್ ಮಾಡೋಕ್ಕಿದೆ. ಆ್ಯಂಡ್ ಇನ್ನೊಂದು ಏನಂತಂದರೆ ನಾಮಕರಣಕ್ಕೆ invite ಮಾಡಬೇಕು ಅವ್ರನ್ನ. ಸೊ ಹಾಗಾಗಿ ನಾಳೆ ಹೋಗ್ತಾ ಇದ್ದೀವಿ, ನಾನು ನನ್ನ ಹಸ್ಬೆಂಡ್ ಇಬ್ಬರು ಹೋಗ್ತಾ ಇದ್ದೀವಿ. ಸೊ ಇದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, because ನಾಳೆ ಒಂದು ಹೊಸದಾಗಿ ಸ್ಟಾರ್ಟ್ ಮಾಡಲ್ಲ. ಇವಾಗ ಎಷ್ಟಾಗುತ್ತೋ ಅಷ್ಟು ಮಾಡಿ ಇದೇ ವ್ಲಾಗ್ನ ನಾಳೆಗೂ ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ ನೋಡೋಣ, ಬಸವರಾಜ್ ಸಿಕ್ಕಿದ ಮೇಲೆ ಮತ್ತೆ ಸಿಗ್ತೀನಿ. ಆ್ಯಂಡ್ ಎಸ್, ವಿಡಿಯೋ ಎಂಡ್ ಮಾಡೋಣ ಅಂದ್ಕೊಂಡೆ, ಬಟ್ ಇನ್ನೊಂದು ಥಿಂಗ್ ನೆನಪಾಯಿತು. ಈ ಕಾರ್ಗಳಲ್ಲಿ ಬೇಬಿ ಆನ್ ಬೋರ್ಡ್ ಹಾಕಿದ್ರೂ ಹಿಂದೆ ತುಂಬ ಜನ ಹಾರ್ನ್ ಮಾಡ್ತಾರೆ. ಅದು ಒಂದು ಜನದ್ದು ಅರ್ಥ ಮಾಡ್ಕೋ, because ನಾವು ಬೇಬಿ ಆನ್ ಬೋರ್ಡ್ ಯಾವ ಪರ್ಪಸ್ಗೆ ಹಾಕ್ತೀವಿ, ಆ ಪರ್ಪಸ್ದು ಯೂಸೇ ಆಗ್ತಿಲ್ಲ, ಯೂಸೇ ಆಗ್ತಿಲ್ಲ ಆ ಪರ್ಪಸ್. ಬೇಬಿ ಆನ್ ಬೋರ್ಡ್ ಹಾಕಿದ್ಮೇಲೆ ಪ್ಲೀಸ್ ಅವರು ಸ್ಲೋ ಆಗಿ ಹೋಗ್ತಿದ್ರೆ please don't horn them. Horn ಮಾಡಬೇಡಿ. ಹಾರ್ನ್ ಮಾಡಿ ಇಲ್ಲ ಅಂತಲ್ಲ, but back to back horn ಮಾಡೋದು ಅವ್ರನ್ನ ಓಡಿಸ್ತಾ ಇರೋರಿಗೆ ಟ್ರಿಗರ್ ಆಗೋ ಥರ ಇರಬಾರ್ದು. Because baby ಇರುತ್ತೆ ಅನ್ನೋದಕ್ಕೋಸ್ಕರ ಬೇಬಿ ಆನ್ ಬೋರ್ಡ್ ಬೋರ್ಡ್ ಹಾಕಿರ್ತೀವಿ ಅಷ್ಟೇ. ಸೊ ಯಾ, ಬನ್ನಿ, ಬಸವರಾಜ್ ಸಿಕ್ಕಿದ ಮೇಲೆ ಸಿಗ್ತೀನಿ. And always wear seat belt <laughs> while driving. ಎಷ್ಟು ಟ್ರಾಫಿಕ್ ಇದೆ ಗೊತ್ತಾ?
ಇನ್ನೂ ಕ್ಲಿಯರ್ ಆಗ್ಲಿಲ್ವಾ?
ಕ್ಲಿಯರ್ ಆಗ್ತಾನೆ ಇಲ್ಲ.
ಹೌದಾ?
ಹ್ಮ್.
ನಡ್ಕೊಂಡ್ ಬಂದ್ಬಿಡ್ಲ ಅಲ್ಲಿಗೆ?
ಸುಮ್ಮನೆ ಅಪ್ಪಿ, ಬರ್ತೀನಿ. ನೋಡಿ ಎಷ್ಟು ಟ್ರಾಫಿಕ್ ಇದೆ.
ಇಷ್ಟಕ್ಕೆ ಟ್ರಾಫಿಕ್ ಆದರೆ ಬೆಂಗಳೂರಲ್ಲಿ ಹೆಂಗೆ ಕತೆ ಜನಪ್ಪ ನಿಂದು?
ನಾ ಬೆಂಗಳೂರಲ್ಲಿ ಓಡಿಸೋದೇ ಇಲ್ಲ.
ಹಾಂ.
ನನಗೆ ಡ್ರೈವಿಂಗ್ ಕ್ರೇಜ್ ಹೋಗ್ಬಿಡುತ್ತೆ ಬೆಂಗಳೂರಲ್ಲಿ ಓಡಿಸಿದ್ರೆ. ಮೋರ್ ಓವರ್ ನನಗೆ ಬೆಂಗಳೂರಲ್ಲಿ ಓಡಿಸೋಂಥ ಅವಶ್ಯಕತೆ ಆದರೂ ಏನಿದೆ?
ಆದರೂ.
ಆ BSR ಬಿಟ್ಟರೆ ಕ್ಯಾಂಪಸ್, ಕ್ಯಾಂಪಸ್ ಬಿಟ್ಟರೆ BSR. ಅಬ್ಬಬ್ಬ ಅಂದರೆ ಜಿಗಣಿವರೆಗೂ ಹೋಗಿದ್ದೀನಿ. ಈಗೆಲ್ಲ ಮಜಾ, LIC office ಹತ್ರ ಇರೋದು ಮಜಾ. ಫುಲ್ ಜಾಮ್ ಆಗ್ಬಿಟ್ಟಿದೆ ಯಾಕೋ. 7:30ಗೆಲ್ಲ ಒಂದಾರು ಕೆಲಸ ಮುಗ್ದಿರ್ಬೇಕಿತ್ತು.
ಭಾಳ ಜನ ಆಗುತ್ತೆ ಅದೆಲ್ಲ. ಹೆಂಗೆ ಗೊತ್ತಾ, ಎಲ್ಲ ಆಗುತ್ತೆ. ಅದು ಯಾವಾಗಲ್ಲಿ ರೋಡ್ ಬ್ರೇಕು ಹತ್ತಲೇ ಇಲ್ಲ ಬಸ್ಸು. ಮತ್ತು ಅವ್ನು ಹಿಂದೆ ರಿವರ್ಸ್ ಹೋಗಿ ಮತ್ತೆ ಮುಂದೆ ಬಂದು ಹಚ್ಕೊಂಡು ಬಂದ ಅಂದ್ಕೊಂಡೆ, ಓ, ಇದು ಸಿಟಿಲಿ ಹೋಗುತ್ತಾ ಡೌಟು. ನಾನು ನಿನಗೆ ಅವಾಗಲೇ ಹೇಳ್ಬಿಡ್ಬೇಕಿತ್ತು.
ಬಟ್ ಯಾರಿಗೂ ಏನೂ ಆಗಿಲ್ಲ ಅಲ್ವಾ? ಅದೇ ಅಷ್ಟೇ. ಯಾಕೋ ಇತ್ತೀಚೆಗೆ KSRTC ಬಸ್ಸೆಲ್ಲ ಪ್ರಾಬ್ಲಮ್ ಆಗ್ತಿದೆ ಅಲ್ಲ?
ಹ್ಞೂ.
ಅದರಲ್ಲೂ ನೀವು ಬರೋ ಬಸ್ಸೆಲ್ಲ ಬರೀ ಪ್ರಾಬ್ಲಮ್ಮೇ.
ಏನಾದರೂ ಒಂದು ಪ್ರಾಬ್ಲಮ್. ಟ್ರಾಫಿಕಲ್ಲೇ ಫುಲ್ಲು ಲೇಟ್ ಆಗಿದ್ದು ನನಗೆ. 7:30 ಆಗಕ್ಕಾಯ್ತು ಟೈಮ್. ಎಷ್ಟು ಟ್ರಾಫಿಕ್ ಇದೆ ನೋಡಿ. ನನಗೆ ಸರ್ಪ್ರೈಸ್ ಆಗ್ತಿದೆ ಮೈಸೂರನ್ನ ಈ ಲೆವೆಲ್ಗೆ ಟ್ರಾಫಿಕ್ ನೋಡ್ಬಿಟ್ಟು. ಏನಪ್ಪಿ?
ಒಂದು ಕೆಲಸ ಮಾಡೋಣ, ನಮ್ಮ ಸ್ಟ್ರೇಟ್ ಹೋಗ್ಬಿಡೋಣ.
ಎಲ್ಲಿ?
ಲೆಫ್ಟ್ ತಗೊಂಡಿದ್ದೆ.
ಹಾಂ, ಮಾಮೂಲಿ ಮನೆ ರೋಡ್ ಬಿಟ್ಟೋಗೋಣ.
ಹ್ಞೂ.
ಅಷ್ಟೆ. ಸಿಕ್ಕಾಪಟ್ಟೆ ಟ್ರಾಫಿಕ್ಕು ಅಲ್ಲಿಂದಲೂ ನೋಡಿ. ಎಲ್ಲ ನಿಮ್ಮಿಂದ ಲೇಟ್ ಆಗಿದ್ದು.
ನನ್ನಿಂದಲ್ಲ, ಬಸ್ಸಿಂದ. ಓ, ನನ್ನಿಂದ.
ಎಸ್ ಗಾಯ್ಸ್, ನಾವಿವಾಗ ಫಸ್ಟು ಬ್ಲೌಸ್ ಇಸ್ಕೊಳಕ್ ಬಂದಿದ್ದೀವಿ. ಆಲ್ಮೋಸ್ಟ್ 7:42 ಆಗಿಬಿಟ್ಟಿದೆ. ಲೇಟ್ ಆಗೋಯ್ತು ಜಸ್ಟ್ because ಅವ್ರದ್ದು ಬಸ್ಸು ಏನೋ ರಿಪೇರಿ ಆಗಿಬಿಟ್ಟು ಮಣಿಪಾಲ್ ಹತ್ರ ಸಿಗ್ನಲಲ್ಲೇ ನಿಲ್ಲಿಸ್ಬಿಡ್ತು. ಸೊ ನಾನು ಅಲ್ಲಿವರೆಗೂ ಹೋಗಬೇಕಾಯ್ತು. ಸೊ ಹಾಗಾಗಿ ಇವತ್ತು ಬ್ಲೌಸ್ನು ಕೂಡ ನಾನು ಅವರಿಗೇನೆ ಇಲ್ಲಿವರೆಗೂ ತಂದ್ಕೊಡಕ್ಕೆ ಹೇಳಿದ್ದೀನಿ, ಮೇನ್ ರೋಡ್ ತನಕ. ಸೊ ತುಂಬ ಒಳ್ಳೆ ಪರ್ಸನ್, ತಂದು ಕೊಡ್ತಾ ಇದ್ದಾರೆ ಪಾಪ ಇಲ್ಲಿವರೆಗೂ. ಟ್ರಾಫಿಕ್ ಆಗಿದೆ, ನೀವೇ ಬಂದ್ಬಿಡಿ ಅಂತ ಹೇಳಿಕ್ಕೆ ಟೂ ವೀಲರಲ್ಲಿ ಬಂದು ಕೊಡ್ತಾ ಇದ್ದಾರೆ. ಸೊ ಅದನ್ನೇ ಇಸ್ಕೊಳಕ್ಕೆ ಹೋಗಿದ್ದಾರೆ ಅವರು. ಸೊ ಇದಾದ್ಮೇಲೆ ಹ್ಯಾಂಡ್ ಇಂಪ್ರೆಷನ್ಸ್ ಇಸ್ಕೊಂಡು ಫಸ್ಟು ಮನೆಗೆ ಹೋದರೆ ಸಾಕು ಅನ್ಸ್ಬಿಟ್ಟಿದೆ ನನಗೆ ಈ ಸಿಟಿ ಟ್ರಾಫಿಕ್ ನೋಡಿ. ಸೊ ಸಿಟೀಲಿ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಮನೆಗೆ ಬಂದ ತಕ್ಷಣ ಅಪ್ಪ ಮಗಳ ಮಾತುಕತೆ ಜೋರಾಗಿದೆ.
ಏನು? ಹ್ಞೂ, ಏನಪ್ಪ? ಏನು? ಏನು? ಹ್ಞೂ ಹ್ಞೂ ಹ್ಞೂ. ಅಷ್ಟೇನಾ? ಹ್ಞೂ, ಅಷ್ಟೇನಾ? ಇಷ್ಟನೇ ಕಂಪ್ಲೇಂಟ್ ಅಮ್ಮ ಮೇಲೆ? ರೆಡ್ಡಿ ಇದೆಯಾ? ಅಯ್ಯೋ, ಏನೇನು? ಹ್ಞೂ ಹ್ಞೂ ಹ್ಞೂ. ಅಯ್ಯೋ, ಏನು? B B O O O. ಹ್ಞೂ.
ಏನಪ್ಪ? ಹ್ಞೂ ಹ್ಞೂ.
ಈ ಗಾಡಿ
ಕರ್ಕೊಂಬೋಗು.
ಇದನ್ನೆಲ್ಲ ಹಾಕ್ತೀವಿ ಆಮೇಲೆ. ಮತ್ತೆ ಯಾಕೆ ಮಾಡಬೇಕು, ಮತ್ತೆ ಯಾಕೆ ನಾಚ್ಕೋಬೇಕು?
ವಾಟರ್ ಬಾಟಲ್ ತಗೊಂಡಿದ್ದೇನಪ್ಪ?
ಯಾಕೋ ತುಂಬ ಅಳ್ತಾಳಲ್ವಾ?
ತೊಟ್ಲ ಕೇಳುತ್ತ ಮೊನ್ನೆ.
ಓಯ್ ಪಾಪು, ಯಾಕೋ ಅಳೋದು?
ಅಷ್ಟನ್ನ ಈ ಕಡೆ ಹಾಕ್ಸ್ಕೋಬೇಕಲ್ಲ ನಾನು.
ದಿಮ್ ಪಾಪ.
ಅಯ್ಯ.
ಚೆನ್ನಾಗಿ ಕಾಣ್ತಾವಳೆ.
ನಾನು ಒಂದ್ಸರಿ ಚೆನ್ನಾಗಿ ಕಂಡ್ರು ಹೇಳೋದೇ ಇಲ್ಲ ಮೊನ್ನೆ.
ನಮ್ಮ ಅಮ್ಮಂದೊಂಥರ ಬೈತಾ ಇದ್ದಾಳೆ, ನಡ್ಕೊಂಡು ಕುಣ್ಕೊಂಡ್ ಬರ್ತಾ ಇದ್ದೀನಿ, ವ್ಲಾಗ್ ಮಾಡ್ತಾಳೆ ಅಂತ. ನಮ್ಮಮ್ಮ ನನ್ನ ಹಸ್ಬೆಂಡು ಒಟ್ಟಿಗೆ ಕ್ಲಾಸ್ ತೊಗೊಂಡಿದ್ದಾರೆ ನನಗೆ ಈ ವಿಡಿಯೋದಲ್ಲಿ. ಪಾಪುನ ಜಾಸ್ತಿ ತೋರಿಸ್ಬೇಡ, ದೃಷ್ಟಿ ಆಗುತ್ತೆ ಅಂದ್ಕೊಂಡು. ಯಾಕೆ ಅಂದರೆ ಇತ್ತೀಚೆಗೆ ಸ್ವಲ್ಪ ನನ್ನ ಮಗಳು ಚಂಡಿ ಹಿಡಿತಾ ಇದ್ದಾಳೆ.
ಬೆಳಗ್ಗೆಯಿಂದ ಇದನ್ನ ಇಲ್ಲ ಅಂದ್ರೂ ಎಷ್ಟು ಸಲ ನೆನಪಿಸ್ಕೊತಾ ಇದ್ದೀನಿ ಗೊತ್ತಾ ಈ ಡೈಲಾಗ್ನ?
ಹೌದು ಕಣರ್ಷ.
ಯಾವ್ದನ್ನ? ಕಣ್ ದೃಷ್ಟಿದ?
ಕಲ್ಲೇಟಿಗಿಂತ ಕಣ್ಣೇಟು ಜೋರು ಅಂತ.
ಸೊ ನಾವು ನನ್ನ ಹಸ್ಬೆಂಡಿಗೆ ರಾಮರಾಜಲ್ಲಿ ಬಟ್ಟೆ ಶಾಪ್ ಮಾಡೋಣ ಅಂತ ಬಂದಿದ್ದೀವಿ. ಅಷ್ಟು ಡಿಫ್ರೆನ್ಸ್ ಬರಲ್ಲ.
ಇದು ಕ್ಲೀನ್ ಬರುತ್ತೆ.
ಅಪ್ಪು ನಮ್ಮ ಮನೆಗೆ ಬರ್ತಾನಂತೆ.
ಹಾಯ್.
ಹಾಯ್.
ಈ ಪಾಪನ ಇಲ್ಲ ಇಸ್ಕೊಳ್ಳೋದು.
ಆಯಿತು, ನಾನು ನಿಮ್ಮ ಪಾಪುನ ಕರ್ಕೊಂಡು ಹೋಗ್ತೀನಿ,
ಆಯ್ತಾ?
ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ.
ಬಾಯ್ ಬಾಯ್ ಸುಷ್ಮಿತಾ ಅವರೇ, ಬಾಯ್ ಅಮ್ಮ, ಬಾಯ್.
ಲೋ ಅಪ್ಪು, ವಿಡಿಯೋ ನೋಡ್ಬಿಟ್ಟು ನಿಕ್ಕಿ ಬೆಳೆದ್ಮೇಲೆ ಮಾಡ್ತಾಳೆ ಇರು.
ಎಫೆಕ್ಟ್ ಹೊಡೆದಿತ್ತು, ಹೇಳಿದ್ದೆ ಅವ್ರಿಗೆ ನಾನು.
ಸಂಜೆ ಬಂದಾಗ ನೀವೇ ಒಂದ್ಸರಿ ಚೆಕ್ ಮಾಡ್ಬಿಟ್ಟು ಅಲ್ವಾ?
ಅಯ್ಯೋ, ಮೊನ್ನೆ ಅದು ಲೇಡಿ 12 ಫೀಟ್ ಇದ್ದೀನಿ ಅಂದ್ಬಿಟ್ಟು ನಾನು ಇವತ್ತು ಬೆಳಗ್ಗೆ ಹೇಳ್ತಿದ್ದೆ ಅವ್ರಿಗೆ, ಮಂಚದ ಮೇಲೆ ನಿಂತ್ಕೊಂಡು 12 ಫೀಟ್ ಅಂದ್ರೆ ಇಷ್ಟು ಬರುತ್ತೆ.
ಚೆಕ್ ಮಾಡಿದೆ ನಾನು. ಅವ್ನು ಬರಲ್ಲ, ಯಾರು ಇಸ್ಕೊತಾರ ಅವ್ರು ಮಾತ್ರ ಬರ್ತಾರೆ, ಆಯ್ತಾ?
13ನೇ ತಾರೀಕು ಚಿಂತನೆ ಇದೆ, ವಿಶ್ವಭವನ ಕಡೆ ಸಂಡೇ ಇರೋದು.
ಹ್ಞೂ.
ಬರ್ತೀವಿ.
ಖಂಡಿತ.
ಅಪ್ಪು, ಅಪ್ಪು.
ಬೇಗನೆ.
ಜಾಗ ಬಿಡು ಅಲ್ಲಿ.
ಅಪ್ಪು, ಅಪ್ಪು.
ಅಲ್ಲಿ ಅಪ್ಪು.
ಅಪ್ಪು.
ಅಲ್ಲಿ.
ಬರ್ತೀಯಲ್ಲ?
ಪುಟಾಣಿ.
ಬರಲ್ಲ.
ಆಯ್ತಾ? ನಮ್ಮ ಪುಟಾಣಿ ಫಂಕ್ಷನ್.
ನಿಮ್ದೇ, ನಿಮ್ಮ ಫಂಕ್ಷನ್ಗೆ.
ನಿಮ್ದೇ ಮಗಳು.
ಚಿಂಟು ಪ್ಯಾಂಟಾ ಎಲ್ಲಿ? ಛೋಟಾ ಭೀಮ್.
ಇದು ವೆಯ್ಟ್ಲೆಸ್ ಬೇಬಿ ಇದು. ಇದು ವೆಯ್ಟ್ಲೆಸ್ ಬೇಬಿ.
ಬಲೂನ್ ಬೇಬಿ ಅದು.
ಅಲ್ಲಿ ನೋಡೋಕೆ ಜನ ಏನ್ ಅನ್ಕೋತಾರೆ ಅದಕ್ಕೆ.
5 ಮಂತ್ಸ್ ಬೇಬಿ ಹೆಂಗಿತ್ತು?
ಅಯ್ಯೋ.
5 months baby.
I think XXLದು diaper ಹಾಕಿದ್ದ ಪಾಪುಗೆ.
ಇರ್ತಾರೆ ನಮ್ಮ ಮಕ್ಕಳು, ನಮ್ಮ ಮಕ್ಕಳೇ ಹಿಂಗೆ.
ಎಸ್ ಗಾಯ್ಸ್, ನಾವು ಅವ್ರ ಮನೆಯಿಂದ ಬಂದಮೇಲೆ ತುಂಬ ಟಯರ್ಡ್ ಆಗೋದೆ. ಸೊ ವ್ಲಾಗ್ ಎಂಡ್ ಮಾಡಲಿಲ್ಲ. ಸೊ ವ್ಲಾಗ್ ಈಗ ಎಂಡ್ ಮಾಡ್ತಾ ಇದ್ದೀನಿ. Thank you for watching, keep supporting and don't forget to subscribe to my channel. Thank you.